ಇವರಿಗೆ ಇವ್ರಿಗೇನ್ ಕೊಡೋದು? ನಿಮ್ ಕ್ಲೈಂಟ್, ಇವ್ರ ಕ್ಲೈಂಟ್ಗೆ
ಇವರಿಗೆ ಈಗ ಈಗ ಕ್ಯಾಂಪ್ ಕಂಪ್ಯಾಷನೇಟ್ ಗ್ರೌಂಡ್ ಅಲ್ಲಿ wife she will get the appointment.
appointment ಕೊಡೋದು. ಹಾ,
ಆ ಇದರಲ್ಲಿ pension she will get in in fifty percent of the pension. From the salary what she is getting, five thousand rupees she has to give to the daughter,
ಅಲ್ಲ, ಕಂಪ್ಯಾಷನೇಟ್ ಅಪಾಯಿಂಟ್ಮೆಂಟ್ ಯಾರಿಗೆ?
to the wife. Srinivas is the father, Rashmi is the mother. Both were teachers.
Rashmi, Srinivas is father and Rashmi is mother.
Mother.
ಹಾ,
Rashmi died in two thousand sixteen.
Correct.
Srinivas married uh, this uh, uh, Savita uh, uh, in two thousand nineteen.
ಹಾ ಹಾ
And uh, one uh, uh, the posthumous child, when she was eight years, eight months carrying, he died due to COVID.
Okay.
Uh, the uh, Rashmi's job, daughter will, Dyuti, ಅವ್ರ ಹೆಸರು, Dyuti will get uh,
ಹಾ, ದ್ವಿತೀಯ. ಹಾ
After getting
after she becomes twenty-one years of age. As I understand, uh, up to the age of thirty-two, compassionate ground uh, uh, job can be secured by the uh, number one.
ಹಾ that is number one. Job of Srinivasa V shall be taken by Shrimati Savita.
Savita.
ಅವ್ರಿಗೆ ಇವ್ರಿಗೆ ದ್ಯುತಿ ದ್ಯುತಿ ಕೊಡೋದು ಯಾರ ಜಾಬ್?
Rashmi the job.
ಅವ್ರಿಗೆ ಅವ್ರು she was also employed.
She was also employed. She is also a teacher.
both were
Okay, ಇಬ್ರು ಡೆತ್ ಆಗಿದೆ ಈಗ.
ಇಬ್ಬರು ಡೆತ್ ಆಗಿದೆ.
ಹಾ, ಆಯ್ತು, ಕೊಡಿ ಮತ್ತೆ.
ಇಬ್ಬರಿಗೂ ಕೊಡಕ್ ನಾನು ಸ್ವಲ್ಪ ಇಬ್ಬರಿಗೂ ಕೊಡಕ್ ನಾನು ಸ್ವಲ್ಪ ಕೇಳ್ಬೇಕು.
ಹಾ,
Compassionate appointment for the betterment of family.
Correct.
ಇಬ್ಬರಿಗೂ ಅಂದ್ರೆ ಕಷ್ಟ ಆಗ್ಬೋದು ಅನ್ಸತ್ತೆ. ಯಾರಾದ್ರೂ ಒಬ್ಬರಿಗೆ ಅಂದ್ರೆ ಕೊಡ್ಬೋದು.
she gets her mother job ಅಷ್ಟೇ.
She gets her mother's job.
mother job ಆದ್ರೂ ಫಾದರ್ ಜಾಬ್ ಆದ್ರೂ ಎರಡು ಜಾಬ್ ಅಂತಿರಲ್ಲ ನೀವು.
ಫಾದರ್ದು ಕ್ಲೈಮ್ ಮಾಡ್ತಾರಲ್ಲ.
ಒಂದು ಒಂದು ಕೊಡ್ಬೋದು. ಡಿಸ್ಟ್ರೆಸ್ ಫ್ಯಾಮಿಲಿ ಅಂದಾಗ, ಹಾ, ಡಿಸ್ಟ್ರೆಸ್ ಅಂದಾಗ ಒಂದು ಕೊಡ್ಬೋದು.
ಅದು ಸಕ್ಸೆಷನ್ ಅಲ್ಲ,
ಇವ್ರು ಇವ್ರ ಅನುಕೂಲಕ್ಕೆ ಸಪರೇಟ್ ಸಪರೇಟ್ ಮಾಡ್ಬಿಟ್ರೆ ನಮ್ಗೆ ಕಷ್ಟ ಆಗ್ಬಿಡ್ತದೆ.
ಅಲ್ಲ, ಅವ್ರು ಹೋಗ್ತಾರೋ ಬಿಡ್ತಾರೋ.
ಹಾ, ಅದು ನೀವು ಅದನ್ನ ಹೇಳಕ್ ಬರಲ್ಲ.
ಹಂಗ್ ಬರಲ್ರಿ. ಏನ್ರಿ ಸರ್ವಿಸ್ ಲಾ ಗೊತ್ತಿಲ್ದಂಗೆ ಏನ್ ಬೇಕಂತ ಆರ್ಗ್ಯುಮೆಂಟ್ ಮಾಡ್ತಾರೆ ಲಾಯರ್ಸ್ ಎಲ್ಲ, ಎಷ್ಟು ತ್ರಾಸ್ ಕೊಡ್ತಾರೆ ನಮ್ಗೆ. ಹಂಗ್ ಕೊಡಕ್ ಬರಲ್ಲ ಅದು, ಏನ್ ಸಕ್ಸೆಷನ್ ಅದು. ನೋಡ್ರಿ, ಒಬ್ರಿಗೆ ಕೊಡ್ಬೋದು ಅಂತ ಹೋಲ್ಡ್ ಮಾಡಿದ್ದಾರೆ ಜಸ್ಟಿಸ್ ನೇಸರ್ಗಿ ಅವರು ಇದ್ದಾಗ.
ಹೌದು ಸ್ವಾಮಿ.
ಯಾವ್ದು ರೂಲ್?
ನಾವು ಇನ್ನ ಒಂದು ಪ್ರಾವಿಷನ್ ಒಂದಿದೆ, ಓದ್ಬಿಡ್ತೇನೆ.
ಹಾ
Provided that in this case a minor he must attain the age of eighteen years within two years from the date of death.
ಹಾ ಅದಕ್ಕೆ ಹೇಳ್ದೆ ನಾನು, ಹಂಗಿಲ್ಲ, ಅಮೆಂಡ್ ಆಗಿದೆ.
ಹಾ,
Mister Kamath, law is amended. ಮೊದ್ಲಿಗೆ ನೀವ್ ಹೇಳ್ದಂಗಿತ್ತು. ಈಗ ಏನ್ ಮಾಡ್ಯಾರ ಅವರು ಅಂದ್ರೆ, ಡೆತ್ ಆಗಿ ಟೂ ಇಯರ್ಸ್ ನಲ್ಲಿ ಅಟೇನ್ ಆಗ್ಬೇಕು ಅವಳು. ಯಾರು ಮಗು ಹೆಣ್ಣಿರ್ಲಿ ಗಂಡಿರ್ಲಿ ಮೆಜಾರಿಟಿ ಆಗ್ಬೇಕು, ಅವ್ರಿಗಷ್ಟೇ ಕಂಪ್ಯಾಷನೇಟ್ ಅಪಾಯಿಂಟ್ಮೆಂಟ್. ಇವರು ಇನ್ನು ಹತ್ತು ವರ್ಷಕ್ಕೆ ಮೆಜಾರಿಟಿ ಆಗೋ ತನಕ ಗೌರ್ಮೆಂಟ್ ಕಾಯ್ಕೋತ್ ಕೊಡಕ್ ಬರಲ್ಲ.
ಆ ರೀತಿ ಇದೆ ಅದು.
One, in, in one case, my lord, I was able to get a, a job for a lady who was thirty-one years, who was twelve years when her father died. It was long back, long.
In which year? ಹಾ, now law is amended.
How it is amended?
ಅದ್ ನಿಮ್ ಜಜ್ಮೆಂಟ್ ನೋಡೇ ಅಮೆಂಡ್ ಮಾಡ್ದಂಗೆ ಕಾಣ್ತಾರೆ ಅವರು.
<laughs>
ಹಂಗೆ ಇಟ್ಕೊಂಡ್ ಕೊಡ್ಲಿಕ್ಕೆ ಬರಲ್ಲ, ಯಾಕಂದ್ರೆ public Employment ಅಲ್ಲ.
Nine four twenty.
Vacancy cannot be kept in that way, that will affect the public administration.
Yes, ma'am. Nine four twenty one amendment.
ಆಮೇಲೆ ಇಬ್ರಿಗೆ ಕೊಡ್ಲಿಕ್ಕೆ ಬರಲ್ಲ. Is right in saying that.
ಇಬ್ಬರು ಕೊಡಕ್ ಬರಲ್ಲ.
ಒಬ್ರಿಗೆ ಕೊಡ್ಲಿಕ್ಕೆ ಬರ್ತದೆ, ಅದಕ್ಕೆ ನೀವು ಈ ರೀತಿ ಮಾಡ್ಕೊಳಿಕ್ ಬರಲ್ಲ. ಜಾಬ್ ಒಬ್ರು ತಗೊಳ್ಳಿ, ಆ ಆಮೇಲೆ ಈ ಪೆನ್ಷನ್ ಏನ್ ಬಂದಿದೆ ಅಲ್ಲ ಅದನ್ನ ಒಬ್ರು ತಗೊಳ್ಳಿ, ಸೂಟ್ ಏನಿದೆ ನಡೀತಾ ಹೋಗ್ಲಿ. ಇದು ಒಂದೇ ದಾರಿ, ಬೇರೆ ದಾರಿ ಇಲ್ಲ.
ಅಲ್ಲ ಗೌರ್ಮೆಂಟ್ ಅಲ್ಲ ಗೌರ್ಮೆಂಟ್
ಇದಕ್ಕೆ ನೀವು ಒಪ್ಲಿಲ್ಲ ಅಂದ್ರೆ ಒಂದ್ ಆರ್ಡರ್ ಮಾಡಿ ಹಾಕ್ತೀವಿ, ನೀವು ಹೋಗಿ ಸುಪ್ರೀಂ court ಚಾಲೆಂಜ್ ಮಾಡಿಕೊಳ್ಳಿ,
ಗೌರ್ಮೆಂಟ್ ಜಾಬ್ ತಗೊಳ್ಳೋರು ಮನೆ ಆಸ್ತಿ ಬಿಟ್ಕೊಡ್ಬೇಕಾಗತ್ತೆ ಅವ್ರಿಗೆ, ಬಿಟ್ಕೊಡ್ಬೇಕಾಗ್ತದೆ.
ಬಿಟ್ಕೊಡ್ಬೇಕಾಗ್ತದೆ.
ಅದು ಇಲ್ಲ ಅಂದ್ರೆ ಅದ್ರಲ್ಲೂ ಕ್ಲೈಮ್ ಬೇಕು ಇದ್ರಲ್ಲೂ ಬೇಕು ಅಂದಾಗ ಕಷ್ಟ ಆಗತ್ತೆ.
ಅದು ಬೇಕು, ಇದು ಬೇಕು, ಎಲ್ಲದೂ ಬೇಕು, ಹಂಗ್ ಬರಲ್ಲ ಅದು. ಏನ್ ಮಾಡ್ತೀಯಮ್ಮ ನೀನು? ಒಂದ್ ತಾಯಮ್ಮ ಏನ್ ಮಾಡ್ತೀಯ? ಆ ಏನಂತೆ?
ಇದು ಒಂದು ಬರೋದಿಲ್ಲ ಅಷ್ಟೇ.
ಬರಲ್ಲ, ಬರಲ್ಲ. ಅಲ್ಲ, she she fifteen year old, therefore she cannot claim any
Mother's teacher job on compassionate ground take
Cannot claim.
compassionate appointment at all. ಬರೋದಿಲ್ಲ ಅವಳಿಗೆ. ಟರ್ಮಿನಲ್ ಬೆನಿಫಿಟ್ಸ್ ಏನಿದೆಯಲ್ಲ
ಇದು ಸಿಗೋದೇ
ತಾಯಮ್ಮ.
will not get.
ಏನಮ್ಮ ಅದಕ್ಕೆ ಮಗುಗೆ
Posthumous, posthumous child born
child Correct. But ಈಗ ಜಾಬ್ ಸಿಗತ್ತಲ್ಲ, ಒಂದು ಒಳ್ಳೆ ಜಾಬ್ ಸಿಗ್ತದೆ, ಜಾಬ್ ಮಾಡ್ಕೊಂಡು ಮತ್ತ ಅದು ಇಲ್ಲ ಇದು ಇಲ್ಲ ಆಗ್ತದೆ.
Two thousand
ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ರಿ ಮುಂದಿನ.
two thousand sixteen ಅಲ್ಲಿ ವೈಫ್ ಎಕ್ಸ್ಪೈರ್ ಆಗಿರೋದು, ಅಲ್ಲಿಗೆ she is last Miller, ಅಲ್ಲಿಗೆ ಬರೋದಿಲ್ಲ.
correct.
ಇವ್ರು ಎಕ್ಸ್ಪೈರ್ ಆಗಿರೋದು ಟ್ವೆಂಟಿಯಲ್ಲಿ ಅಂತಾರೆ, ಇವ್ರು ಎಕ್ಸ್ಪೈರ್ ಆಗಿರೋದು ಟ್ವೆಂಟಿಯಲ್ಲಿ ಅಂತಾರೆ.
ಹಾ, but case is being fought ಅಲ್ಲ,
ಹಾ, ಟ್ವೆಂಟಿಯಲ್ಲಿ ಅಂತಾರೆ.
ಕೇಸ್ ಫೈಟಿಂಗ್ ಆಗ್ತಾ ಇದೆ. ಈ W P itself is twenty twenty three. So ಅವ್ರ ಅಪ್ಲಿಕೇಶನ್ ಯಾವ್ದು ಆ ಡೇಟಿಗಿದ್ರೆ ಮುಗಿದೋತಪ್ಪ.
ಅಲ್ಲಲ್ಲ ಅಲ್ಲ ಅದು Mother ಅಲ್ಲ ಮದರ್ದು ಜಾಬು ಅನ್ನೋ ಕಾರಣಕ್ಕೆ ನಾನು ಹೇಳ್ತಿರೋದು.
Application is of twenty twenty one.
ಮದರ್ದು ಜಾಬ್ ಅನ್ನೋ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಇಂದ two years she is not attend majority, she will not get.
She will not get that's ಬಿಡಿ, she will not, but widow can get.
ಅಲ್ಲಿಗೆ ಅದು ಮುಗೀತು, ಅದು ಮುಗೀತು, ಅದು ಮುಗೀತು ಅಲ್ಲಿಗೆ.
ಆದ್ರೆ ದ್ವಿತೀಯ
ಹಾ,
ಈಗ Srinivas husband, husband is expert, husband ಬಗ್ಗೆ ಅವ್ರು ಡಿಸೈಡ್ ಮಾಡ್ತಾರೆ, ಅವ್ರು decide
correct, ವಿಡೋ ಕೊಡ್ಬೋದು.
one, only, only one small amendment, my lord.
ಆ ರೀತಿ
In the, the first para is the daughter of uh, late K uh, Srinivas V and late Rashmi, who is respondent number four, Kumari Dyuti, aged about fifteen years, will be entitled to apply for her mother's teacher's job on compassionate ground and take all benefits, salary, et cetera for herself if it is permissible under law.
Dyuti Dyuti ಬರಲ್ಲ,
<laughs>
ಅದಕ್ಕೆ ಹೇಳಿದ್ದು ಬರಲ್ಲ.
ಬರಲ್ಲ.
ನಾವಿಬ್ಬರು ಅರೇಂಜ್ಮೆಂಟ್ ಮಾಡಿ ರೂಲ್ ಬೆಂಡ್ ಮಾಡ್ಲಿಕ್ಕೆ ಬರಲ್ಲ, ಪಬ್ಲಿಕ್ ಪಾಲಿಸಿ ಅದು.
That para may be deleted.
ಆ ಡಿಲೀಟ್ ಮಾಡ್ತಾ ಹಾಕ್ರಿ. ಅವ್ರಿಗೆ ಹಿಂಗ್ ಮಾಡಿ ನೋಡಮ್ಮ, ಇಷ್ಟೆಲ್ಲ ಕೆಲಸ ಮಾಡ್ಯಾರ ಅವ್ರು, ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ, ಒಳ್ಳೇದಾಗೋದನ್ನ ಹೇಳ್ತಾ ಇದೀವಿ. ನೀನ್ ಜಾಬ್ ತಗೋ, ಜಾಬ್ ಮಾಡ್ಕೊಂಬಿಡು.
ಅವ್ರಿಗೆ ಟರ್ಮಿನಲ್ ಬೆನಿಫಿಟ್ಸ್ ಏನೇನ್ ಬಂದದೆಲ್ಲ ಪೆನ್ಷನ್ ಗಿನ್ಷನ್ ಅದು ಬಿಟ್ಕೊಟ್ಟು. ಸೂಟ್ ಇದೆ, ಸೂಟ್ನಲ್ಲಿ ಏನಾಗತ್ತೆ ಆಗತ್ತೆ, ಭಗವಂತ ಇಟ್ಟಂಗ ಆಗತ್ತೆ ಅಲ್ಲಿ. ಆ ಸೂಟ್ ಸರಿಯಾಗಿ ಫೈಟ್ ಮಾಡು, ನಿಮ್ಗೊಂದು ಹಿಸೆ ಬಂದ್ರೆ ಬರ್ತದೆ, ಈ ಆರ್ಡರ್ ಉಪಯೋಗ ಆಗ್ತದೆ. ಏನ್ ಮಾಡ್ತೀರಿ ಅಲ್ವಾ? ಒಂದು ರೀಸನೇಬಲ್ ಆಗಿ ಈ ರೀತಿ ಮಾಡ್ಬೋದು. ನೀವೆಲ್ಲ ಹೋಗ್ತೀರಾ ಅದಕ್ಕೆ?
The point of both the side
ಆ
ಎರಡು ಕಡೆ ನ್ಯಾಯ ಆಗುತ್ತೆ.
ಆ ಓ ಎಸ್ ಹಂಗೆ ಸಾಲ್ವ್ ಮಾಡ್ಬಿಟ್ರೆ ಒಳ್ಳೇದು ಅನ್ಸುತ್ತೆ.
ಹೆಂಗ ವೆರಿ ಡಿಫಿಕಲ್ಟ್.
ಅಲ್ಲಲ್ಲ, ಇದು ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಗೌರ್ಮೆಂಟ್ ಜಾಬು ಒಂದು ಮನೆನ ಉಳಿಸ್ಬೋದು, ಅವ್ರವ್ರ ರಿಲೇಶನ್ಶಿಪ್ ಹೆಂಗಿರುತ್ತೋ ನಾವ್ ಹೇಳಕ್ ಬರಲ್ಲ. ಇದು ಮತ್ತೆ this will be the major claim against that properties. ಅವಾಗ ಶೇರ್ ಆದಾಗ she won't get anything, daughter. ಅಪ್ಪಂದ್ರಲ್ಲಿ ಆಸ್ತಿಗಳೆಲ್ಲ separate ಆಗಿ ಮಗ ಮ ತಂದೆಗೆ ಇವ್ರಿಗೆ ಶೇರ್ ಆಗತ್ತೆ, ಮಗಳಿಗೊಂದ್ ಶೇರ್ ಬರುತ್ತೆ. She's the second wife will be in the better position. ನನ್ ನನ್ನ ಹೇಳೋದು ಸ್ವಾಮಿ,
ಅವಳು ಕ್ಲಾಸ್ ಒನ್ ಏರ್ ಅಲ್ಲ, widow is also class one heir.
ಅದಕ್ಕೆ ಅದೇ ಅದೇ ಅದಕ್ಕೆ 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 ಅವ್ರ ಅದಕ್ಕೆ ನಾನು ಹೇಳ್ತಿರೋದು, ಮನೆ ಎಲ್ಲ ಏನಿದೆ ಮಗಳಿಗೆ ಬಿಟ್ಕೊಡ್ಬೇಕು, ಮಗಳಿಗೆ ಇದ್ ಬಿಟ್ಕೊಡಿ, ನಿಮ್ಗೆ ಕೆಲ್ಸ ಬರುತ್ತೆ, ನೀವು ಬದುಕ್ಬೋದಲ್ಲ, ಸಂಬಳ ಬರುತ್ತೆ, ಕೆಲ್ಸ ಬರುತ್ತೆ, ನೀವು ಬದುಕ್ಬೋದು.
One by four ಆಗ್ತದೆ. ತಂದೆ ತಾಯಿ ಮೊದಲನೇ ಹೆಂಡತಿಯ ಮಗಳು ಪ್ಲಸ್ ಸಣ್ಣ. ಹಾ, ಅವ್ರಿಗೆ ಅನುಕೂಲ ಆಗತ್ತದು.
ನಾಳೆ ಏನ್ ಬರ್ದಿದಾನೋ ಭಗವಂತ ಗೊತ್ತಿಲ್ಲ ಆ ಮಗುಗೆ.
ಏನ್ ಮಾಡ್ತೀರಮ್ಮ?
Regarding the property dispute is pending before the Magadi.
Pension ಎಷ್ಟಿದೆ? Pension ಎಷ್ಟಿದೆ?
Magadi court.
ಅಲ್ಲಿ ಡಿಸ್ಪೋಸ್ ಆಗುತ್ತೆ.
ಬೇಗ ಬೇಗ ಹೇಳಕ್ಕೂ, ಬೇರೆ ಬಹಳ ಜನ ಸೀನಿಯರ್ ಅಡ್ವೊಕೇಟ್ಸ್ ಎಲ್ಲ ಕುತ್ಕೊಂಡಾರೆ, ವೇಟ್ ಮಾಡ್ಕೋತ ಟೈಮ್ ವೇಸ್ಟ್ ಮಾಡಬಾರ್ದು.
ಮೀಡಿ ಮೀಡಿಯೇಷನ್ ರೆಫರ್ ಮಾಡ್ಬಿಡಿ ಸ್ವಾಮಿ, ನೆಕ್ಸ್ಟ್ ಸೋಮವಾರಕ್ಕೆ ಹಾಕೊಳ್ಳಿ, ಮೀಡಿಯೇಷನ್ ರೆಫರ್ ಮಾಡ್ಬಿಡಿ, ಡಿಸೈಡ್ ಹಾಕೊಂಡ್ಬರ್ಲಿ.
ತಡ್ರಿ. Senior advocate Mister Kamath mediated between the parties and uh, some uh, development, positive development has happened. First off. Further mediation also is required and therefore matter is referred to mediation center, Bangalore. Bangalore. Parties are directed to appear before, ಯಾವತ್ತು appear ಆಗ್ತೀರಿ mediation center ಮುಂದೆ?
ಇವತ್ತು ಹೋಗ್ತೀರಿ ಮೀಡಿಯೇಷನ್ ಸೆಂಟರ್ಗೆ? ಯಾವ ಡೇಟ್ಗೆ ಹೋಗ್ತೀರಿ?
Uh, My lord, uh, senior counsel Sushila is excellent in uh, let her, let, let her be appointed.
Appointed ಮಾಡ್ಬಿಟ್ಟು mediation center, center.
ನಾಳಿದ್ದ
ನಾಳೆ ನಾಳೆ ಶನಿವಾರ ರಜೆ.
Tomorrow only I will request her. Tomorrow only they will appoint, Monday it can be.
The, the director of mediation center is requested to arrange mediation at the hands of Srimati Sushila, learned senior advocate and mediator,
Monday.
Monday.
designated mediator,
Yes.
ಹೌದು.
designated mediator on, on uh, Monday imminent, imminent date, date, that is so and so. Parties through their advocates are put to notice to appear before the mediator at eleven A M. ಯಾವರಿಂದ ಬರಬೇಕು?
ನಾವು ತುಮಕೂರಿಂದ ಸರ್.
ತುಮಕೂರಿಂದ. At twelve of the clock Twelve of the clock on the said day.
Twenty sixth Saturday she appears in mediation center, my lord. Let it be ಇಪ್ಪತ್ತಾರು
ಇಪ್ಪತ್ತಾರನೇ ತಾರೀಕು ಹೋಗ್ತೀರಾ?
ಶನಿವಾರ.
ಶನಿವಾರ.
ಶನಿವಾರ ಹೋಗಿ.
ಶನಿವಾರ ಆಗತ್ತಾ? ಶನಿವಾರ.
Twenty sixth.
Twenty six. Very well. We deeply appreciate the services rendered in this case by Mister Kamath free of cost.
ಇವಳಿಗೆ ಜಾಬ್ಸ್ ಅವ್ರು ಹೇಳ್ತಾರೆ.
Okay.
Twenty six.
ಇದು ವಾಪಸ್ ಕೊಟ್ಬಿಡಿ.
ಇವ್ರನ್ನ ಅಪಾಯಿಂಟ್ ಮಾಡಿದ್ದಾರೆ ಸುಶೀಲಾ ಮೇಡಮ್, ಕ್ಲಾರಿಫೈ ಮಾಡಲಿ.